Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇದು ಮಾಗಡಿ ದನಗಳ ಜಾತ್ರೆ. ನೋಡ್ಬೋದು, ಅತಿ ಹೆಚ್ಚು ಕರುಗಳು ಸೇರಿದಾವೆ ಇಲ್ಲಿ. ಸೊ ಈಗ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಡ್ತಾರೆ, ಹಾಗೆ ಜಾತ್ರೆ ಬಗ್ಗೆನೂ ಹೇಳ್ತಾರೆ, ಈ ಓರಿಗಳ ಬಗ್ಗೆನೂ. ಸೊ ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ಬೋದು, ಈ ಕರು ಕೂಡ ಇವ್ರದ್ದೇ, ಓರಿ ಕರು ಎಲ್ಲ ಇರುತ್ತೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಅಣ್ಣ, ನಿಮ್ಮ ಹೆಸರು?
ಕೃಷ್ಣ ಅಂತ.
ಸ್ವಲ್ಪ ಜೋರ ಮಾತಾಡಿ.
ಕೃಷ್ಣ ಅಂತ.
ಕೃಷ್ಣ. ಯಾವ ಊರಣ್ಣ?
ಅವೇರಳ್ಳಿ, ಗುಬ್ಬಿ ತಾಲೂಕು.
ಅವೇರಳ್ಳಿ, ತುಮಕೂರು. ಅಣ್ಣ, ಈ ಜಾತ್ರೆಗೆ ಏನೇನು ಹಾಕ ಬಂದಿದ್ದೀರಿ ನೀವು?
ನಾನು ಒಂದು ಏಳೆಂಟು ಜೋಡಿ ಹಾಕೊಂಬಂದಿದ್ವಿ.
ಏಳೆಂಟು ಜೋಡಿ ನಿಮ್ಮವೇ ಅಲ್ಲ?
ಹಾಂ, ನಮ್ಮ ಇದು ಬಿತ್ತನೆ ಕರ.
ಇದು ಬಿತ್ತನೆ ಕರ. ಇದನ್ನು ಬಿಟ್ಟು ಏಳೆಂಟು ಜೋಡಿ ಹಾಕ ಬಂದಿದ್ದೀರಾ?
ನೋಡಿ, ಈ ಒಂದು ಜೋಡಿ, ಅವು ಅವು ಹಿಂದೆಗಡೆ ಒಂದೆರಡು ಅಗುವೆ.
ಇವು ಅವು ಮತ್ತು ಹಿಂದೆ ಇರೋವು. ಸೊ ಈಗ ಎಲ್ಲ ಕರುಗಳ್ದು ಡೀಟೇಲ್ಸ್ ಕೊಡಿ.
ಹಾಂ,
ಈ ಓರಿ ಏನಾಗೈತೆ ಅಲ್ಲೂ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ.
ವರ್ಷದ ಮೇಲೆ 9 ತಿಂಗಳು,
ಅಂದರೆ ಇನ್ನೂ ಎರಡಲ್ಲೂ 2 ವರ್ಷನೂ ಆಗಿಲ್ಲ.
2 ವರ್ಷ ತುಂಬಿಲ್ಲ.
ಅಂದರೆ ಇದು ಬಿತ್ತನೆಗೆ ಮಡಗಿದ್ದೀರಾ ಸುಮ್ಮ ಶೋಕಿಗ?
ಇಲ್ಲ, ಬಿತ್ತನೆಗೆ
ಬಿತ್ತನೆ ಮಾಡ್ತೀರಿ. ನೀವು ತಂದದ್ದ ಇದು ಅಥವಾ ನಿಮ್ಮನೇಲಿ ಹುಟ್ಟದ್ದ?
ಮನೇಲಿ ಹುಟ್ಟಿದ್ದು.
ಹುಟ್ಟದ್ದು ಅಣ್ಣ. ನಾ ಯಾವ ಊರಿಗೆ ಹುಟ್ಟದ್ದು ಅಂತ ಏನಾರು ಗೊತ್ತಾ?
ಇಲ್ಲ ಇಲ್ಲ, ಅದು ನಮ್ಮ ಹತ್ರ ನಮ್ಮದೇ ಹಳೆ ಊರಿತ್ತು.
ನಿಮ್ದು ಹಳೆ ಊರಿಗೆ.
ನಾವು ಆ ಥರ ಏನು ಹೆಸ್ರು ಪಸ್ರು ಏನು ಇಟ್ಟಿಲ್ಲ, ಒಂದು ಸುಮ್ಮನೆ.
ಸುಮ್ಮನೆ ನೀವು ಅಲ್ಲಿ ಅಭಿವೃದ್ಧಿಗೂ ಇಟ್ಟಿದ್ದೀರಿ.
ಹಾಂ, ಅಭಿವೃದ್ಧಿ. ನಾವು ಹೆಸರು ಏನು ಅದು ಇದು ಅಂತ ಹೆಸ್ರು ಹೇಳಿ ಯಾಕೆ ಯಾವ ಊರಿಗೆ ಹುಟ್ಟಿದ್ದು ಅಂತ ಸುಳ್ಳು ಯಾಕೆ ಹೇಳ್ಬೇಕು? ನಾವು ಬಿತ್ತನೆ ಹೋರಿ ಮಡಗಿದ್ವಿ, ಅದರಲ್ಲಿ ಹುಟ್ಟಿತ್ತು, ಅದು ಹಂಗೆ ಸಾಕೊಂಡು.
ಅಂದರೆ ಇದು ನಿಮ್ದು ಹಳೆ ಊರಿದೆ, ಅದರಲ್ಲಿ ಹುಟ್ಟದ್ದು. ಏನು ಬೆಲೆ ಹೇಳ್ತಿದ್ದೀರಣ್ಣ ಈಗ?
ಅಣ್ಣ 1.65 ಹೇಳ್ತೀವಿ.
1.65. ಅಂದರೆ ಇಲ್ಲಿ ಸೇಲಿಗೆ ಬಂದರೆ ಸೇಲ್ ಮಾಡ್ತೀರ
ಹಾಂ ಹಾಂ, 1.20 ಕನ ಕೇಳಿದ್ರು.
1.20ಕ್ಕೆ.
ಹ್ಞೂ, ಕೊಡಲ್ಲ.
ಅಂದರೆ ತುಂಬ ಚೆನ್ನಾಗದೆ ಸೈಜೆಲ್ಲ.
ಹ್ಞೂ
ಇನ್ನು ಎರಡಲ್ಲಾಗೋ ತನಕ ಇದು ಬಿತ್ತನೆಗೆ ಬಿಡ್ತೀರಾ?
ಹ್ಞೂ, ಈಗ ಆಗಲೇ ಇನ್ನೇನು ಬಿತ್ತನೆ ಬಿಡೋಣ ಅಂತ, ಇನ್ನೂ ಅಲ್ಲಾಗಿಲ್ಲ, ಬಿತ್ತನೆ ಕಟ್ಟಿಸ್ತೀವಿ.
ಕಟ್ಟಿಸ್ತೀರಿ ಇನ್ಮೇಲೆ.
ಹಾಂ,
ಏನು ಚಾರ್ಜ್ ಮಾಡಿದ್ದೀರಿ ನೀವು?
ನಾವು 500 ರೂಪಾಯಿ ಮಾಡಿದ್ದೀವಿ.
500.
ಕೆಲವರು 200 ಕೊಡ್ತಾರೆ, 300 ಕೊಡ್ತಾರೆ, ನಾವೇನು ಮಾಡೋಕ್ಕಾಗಲ್ಲ, ಅವ್ರು ಬಿಟ್ಟು ಬಂದರೆ 500 ಹಾಂ ಕೊಟ್ಟು ಅಷ್ಟು ಇಸ್ಕೊಂತೀವಿ.
ಅಂದರೆ 500 ಫಿಕ್ಸ್ ಮಾಡಿದ್ದೀರಿ, ಬಟ್ ಕೊಡೋ ಅಷ್ಟು ಈಸ್ಕೊಳ್ತೀರಿ.
ಇಲ್ಲ ಅಂದರೆ ಹಂಗೇನಾತ ಹೋಗಿ ಅಂತ ಅಷ್ಟೇ.
ಹಂಗೆ ಯಾರು ಬಿಟ್ಟು ಕಳಿಸ್ತೀರಿ.
ಎಲ್ಲ ಅಳ್ಕಾರ ತಳಿ ಉಳಿಬೇಕಷ್ಟೇ.
ಅಂದರೆ ಇದು ಅಭಿವೃದ್ಧಿ ಆಗಬೇಕಷ್ಟೇ ನಿಮಗೆ.
ಅಭಿವೃದ್ಧಿ ಎಲ್ಲೋದ್ರೂ ಬಸವಣ್ಣ ಮೆರಿಬೇಕು.
ಅಣ್ಣ, ಇದಕ್ಕೆ ಏನೇನು ಮೇವು ಕೊಡ್ತೀರಾ? ಯಾಕೆಂದರೆ ತುಂಬ ಸೈಜ್ ಬಂದೈತೆ ಅದಕ್ಕೆ.
ನಾವು ಚಕ್ಕೆ ಬೂಸ, ರವೆ ಬೂಸ, ಅಕ್ಕಿ ನುಚ್ಚು, ರವೆ,
ಈ ಹಾಲು ಬೆಣ್ಣೆ ಏನಾರು ಕೊಡ್ತೀರಾ?
ಹಾಲು ಕೊಡ್ತೀನಿ, ಬೆಣ್ಣೆನು ಕೊಡಲ್ಲ, ಬೆಣ್ಣೆನು ಕೊಡಲ್ಲ.
ಬೆಣ್ಣೆ ಏನು ಕೊಡಲ್ಲ. ಅಣ್ಣ, ಹುಲ್ಲಲ್ಲೆಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ನೆಲ್ಲುಲ್ಲು, ರಾಗಿ ಹುಲ್ಲು, ಹಸಿ ಮೇವೇನು ಕೊಟ್ಟಿಲ್ಲ ಅದಕ್ಕೆ.
ಹಸಿ ಮೇವೇನು ಕೊಡಲ್ಲ. ಅಂದರೆ ಈಗ ಇದು ಓರಿಗೆ ಅಂತ ಮಾಡಿದ್ದೀರಿ, ಇದಕ್ಕೇನಾದ್ರು ಸ್ಪೆಷಲಾಗಿ ಏನಾದ್ರು ನೋಡ್ಕೊಳ್ತೀರಾ?
ಇಲ್ಲ, ಸ್ಪೆಷಲ್ ಏನು ಇಲ್ಲ, ಮಾಮೂಲಿ ಏನು ಹಾಕ್ಬೇಕು ಅದನ್ನೇ ಹಾಕೋದು.
ಅದಕ್ಕೆ ಏನು ತಿಂಡಿ ಕೊಡ್ತೀರಿ? ಮಾಮೂಲಿ ಕೊಡ್ತೀರಿ.
ಅದಕ್ಕೆ ಹಾಂ,
ತುಂಬ ಚೆನ್ನಾಗೈತೆ. ಆಮೇಲೆ ಈ ಸುಳಿಗಳೆಲ್ಲ ನೋಡಿದ್ದೀರಾ?
ಸುಳಿ ಇದು ತಾಯಿ ಸುಳಿ, ಇದು ಮಾಮೂಲಿ ತಾಯಿ ಸುಳಿ.
ಅದೊಂದು,
ಇಲ್ಲೇನಾರ ಇದ್ರೆ ಪಾತಾಳ ಸುಳಿ ಅಂತಾರೆ, ತಪ್ಪು ಅಂತಾರೆ.
ಅದು ತಪ್ಪು.
ಇಲ್ಲೇನಾರ ಇದ್ರೆ ಕಾಡು ಸುಳಿ ಅಂತಾರೆ. ಏನಾರು ಹಲ್ಲು ಪಲ್ಲು ತೋರಿದ್ರೆ ಹಲ್ಲು ತೋರ್ತದೆ ಅಂತಾರೆ.
ಸೊ ಎಲ್ಲ ಕರೆಕ್ಟಾಗೈತೆ.
ಎಲ್ಲ ಕರೆಕ್ಟಾಗಿದೆ, ಅದೇನಿಲ್ಲ. ಕಾಲು ಕಾಪ
ಹಂಗಾಗಿ ಇದು ಬಿತ್ತನೆಗೆ ತುಂಬ ಸೂಟಬಲ್ ಆಗೈತೆ.
ಹಸು, ಹ್ಞೂ, ಕಾಲು ಕಾಪು ಭಾರಿ ಚೆನ್ನಾಗದ, ಚೆನ್ನಾಗಿರ್ತೈತೆ.
ಅಂದರೆ ಎಲ್ಲ ದಪ್ಪ ದಪ್ಪಕ್ಕೆ ಚೆನ್ನಾಗದೆ.
ಹಿಂಗೆ ಎದೆ ಆಗಿರ್ಬೇಕು, ಗುಂಡಿಗೆ ಆಗಿರ್ಬೇಕು, ಹಾಂ, ಗುಂಡಿಗೆ ಆಗಿರ್ಬೇಕು ದನ.
ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಹೋರಿಕರು, ಚೆನ್ನಾಗಿದೆ. ತುಮಕೂರು ಸೈಡ್ದಿದ್ದು. ಸೊ ಯಾರಾದರೂ ಬಿತ್ತನೆ ಮಾಡಿಸುವಂಥವ್ರು ಆ ಕಡೆ ಹೋಗಿ ಮಾಡಿಸಿ. ಹವೇರಳ್ಳಿ,
ಗುಬ್ಬಿ ತಾಲೂಕು ಸಿ.ಎಸ್. ಪುರ ಹೋಬಳಿ ಅವೇರಳ್ಳಿ.
ಹವೇರಳ್ಳಿ ಇದು. ಆ ಕರುಗಳ್ದು ಡೀಟೇಲ್ಸ್ ಬಿಡೋಣ.
ಇದು ಒಂದು ಹಣ 120 ಜೊತೆ ಹಾಕಿದ್ದು, ನಮ್ಮ 120 ಜೊತೆ ಹಾಕಿದ್ದು.
ಇದು ನಿಮ್ಮದೇ 120 ಜೊತೆ. ಏನು ಬೆಲೆ ಆಗೋಣ ಇವು?
ಇವು ಹಣ 1.5 ಆಗಿವೆ.
1,05,000.
ಹಾಂ, ವರ್ಗರ್ಗಳು.
ಹೋರಿಕರುಗಳು, ಹೆಣ್ಣು ಕಟ್ಸ ಹೋರಿಗಳು.
ಹಾಂ,
ಏನು ವಯಸ್ಸಾಗಿರ್ಬೋದು?
ಈಗ ಒಂದೂವರೆ ವರ್ಷ ಆಗಿದೆ.
1.5 ವರ್ಷ. ಅಂದರೆ ಇನ್ನೂ ಹಲ್ಲಾಗಬೇಕು ಅಂದರೆ ಬರೋ ಸಲಿಗೆ.
ಅಲ್ಲಾಗಿಲ್ಲ ಇನ್ನು ಈ ವರ್ಷ ಬರೋ ಸಲ ಅಲ್ಲಾಗಲ್ಲ. ಹಾಂ,
ಅಂದರೆ ಇವು ಶೋಕಿಗೆ ಐತವ ಅಥವಾ ಕೆಲ್ಸಕ್ಕೆ ಇವು?
ಇವು ಕೆಲ್ಸಕ್ಕೂ ಆಯ್ತು, ಶೋಕಿ ಎತ್ತು ಆಯ್ತು, ಎರಡಕ್ಕೂ ಆಯ್ತು.
ಎರಡಕ್ಕೂ ಆಯ್ತವೆ.
ನಾವು ಯಾವ ಶೋಕಿಗೆ ಏನು ಮಡಿಕೊಳಲ್ಲ, ಗೇಯಲೇಬೇಕು, ಅನ್ನ ತಿನ್ನಲೇಬೇಕು, ಮಾಡಲೇಬೇಕು.
ಕೆಲಸ ಮಾಡಲೇಬೇಕು.
ಇವಕ್ಕೂ ರೂಢಿ ಮಾಡಿದ್ವಿ, ಅವಕ್ಕೂ ರೂಢಿ ಮಾಡಿದ್ವಿ.
ಅಂದರೆ ಎಲ್ಲ ರೂಢಿ ಮಾಡ್ತೀರಿ, ಬಟ್ ವಯಸ್ಸಿಗೆ ತಕ್ಕನಾಗ ಕೆಲಸ ಮಾಡಿಸ್ತೀರ,
ನಾವೇ ಕಲಿಸ್ತೀವಿ, ಅದಕ್ಕೂ ಶೂಟ್ ಆಗಂಗೆ ಯಾವ್ದಾರು ಹಾಕ್ತೀವಿ. ಶೂಟ್ ಬೀಳಲಿಲ್ಲ ಅಂದರೆ ಬೇರೆದು ಬದಲಾಯಿಸ್ತೀವಿ.
ಬದಲಾಯಿಸ್ತೀರಿ.
ಈಗ ಅವು ಸಾಕು ಅಂದರು ಹಂಗೆ ಅನ್ಸ್ಬಿಡ್ತೀವಿ.
ಇವಕ್ಕೆ ಏನು ಮೇವಣ್ಣ? ಸೇಮ್ ಅದೇ ಮೇವಾ?
ಮಾಮೂಲಿ ಹಣ ಯಾವ ನಾವು ಬೆಣ್ಣೆ ತುಪ್ಪ ಯಾವ ಕೊಡಲ್ಲ, ಮಾಮೂಲಿ ಅವೆಲ್ಲ ಏನು ಅವೆಲ್ಲ ಹಾಕಲ್ಲ.
ಅದೇ ಮೇವು, ಬೆಣ್ಣೆ ತುಪ್ಪ ಏನಿಲ್ಲ.
ಮಾಮೂಲಿ ಹುಲ್ಲು, ರವೆ ಬೂಸ, ಚಕ್ಕೆ ಬೂಸ, ಹುಲ್ಲು ತಿಂಡಿ.
ಅಂದರೆ ಹುಲ್ಲು ತಿಂಡಿ ಚೆನ್ನಾಗಿ ಕೊಡ್ತೀರ.
ಏನಾರು ಹಾಲಾದ್ರೆ ಹಾಲು ಹಾಕ್ತೀವಿ, ಪ್ರಾಬ್ಲಮ್ ಇಲ್ಲ.
ಹಾಲು ಬೇರೆ ಜೊತೆ ಹೇಳ್ಬೇಡ ಅಣ್ಣ. ಈ ಕರುಗಳು ಏನು ವಯಸ್ಸಾಗವೆ?
ಇವು ವಯಸ್ಸಣ್ಣ ನೀಟಾಗಿ ಹಾಲು ಕುಡಿದಲೇ ಕರ ಒಂದು ಸ್ವಲ್ಪ ಲಾಸ್ ಆಗ್ಬಿಟ್ಟಿದ್ದಾವೆ, ವೀಕ್ ಆಗ್ಬಿಟ್ಟಿದ್ದಾವೆ.
ಸ್ವಲ್ಪ ವೀಕ್ ಆಗ್ಬಿಟ್ಟವೆ.
ಈಗ ತಯಾರು ಮಾಡ್ತಾ ಇದ್ದೀವಿ.
ಈಗ ತಯಾರು ಮಾಡ್ತೀರ?
ಈಗ ಒಂದು ಅರ್ಧ ಅರ್ಧ ಲೀಟ್ರ್ ಹಾಲು ಹಾಕಿ ಅಲ್ಲೇ ಒಂದು 8-9 ತಿಂಗಳು ಕರು.
8-9 ತಿಂಗಳು ಅಂದರೆ ಸರಿಯಾಗಿ ಸಾಕಿಲ್ಲ ಅವರು.
ಹಾಂ, ಸಾಕಿಲ್ಲ, ಸಾಕಾಣಿಕೆ ಇಲ್ಲ.
ಅಂದರೆ ಚೆನ್ನಾಗಿ ಸಾಕಿದ್ರೆ ಇವಾಗ ಇವು ದೊಡ್ಡವಾಗಿರ್ತಿದ್ದವು.
ಹಾಲು ಕುಡಿದ್ರೆ ಎಲ್ಲ ಹಾಲು ಕರೆದು ಬಿಡ್ತಾರೆ ಕೆಲವರು. ಕೆಲವರು ಒಳ್ಳೆ ಕರು ಅಂದರು ಗೊತ್ತಾಗಲ್ಲ ಅವ್ರಿಗೆ.
ಅಂದರೆ ಹಾಲು ಕರ್ಕೊಂಡು ಈ ಥರ ಆಗ್ಬಿಡ್ತವೆಲ್ಲ.
ಹಾಲು ಕರೆದು ಬಿಡ್ತಾರೆ. ಹಂಗೆ ಈ ಥರ ಇಕ್ಲು ಬಿದ್ದುಬಿಡ್ತವೆ.
ಇವೇನು ಬೆಲೆ ಹೇಳ್ತೀರ ನೀವು?
ಹಣ ಇವು 38,000 ಹೇಳ್ತೀವಿ.
38 ಗಂಡು ಕರುಗಳಿವು.
ಹಾಂ ಹಾಂ, 30,000 ಕನ ಹಿಂಸೆ ಮಾಡೋರು ಕೊಟ್ಟಿಲ್ಲ.
ಅಂದರೆ ಜಾತಿ ಕುಲ ಚೆನ್ನಾಗವೆ,
ಜಾತಿ ಕುಲ ಚೆನ್ನಾಗವೆ. ಇದು ಈಗ ಸಾಕಿದ್ರೆ ಒಳ್ಳೆ ಕರು ಆಗುತ್ತೆ.
ಒಳ್ಳೆ ಎತ್ತುಗಳಾಯ್ತವೆ.
ಸ್ವಲ್ಪ ಎರಡು ಕೂಟ ಬಿಡುತ್ತೆ ಈಗ ಸದ್ಯಕ್ಕೆ.
ಅಂದರೆ ಬೆಳೀತಾ ಬೆಳೀತಾ ಕೂಟ ಬಿಡ್ತವೆ
ಬೆಳೀತಾ ಬೆಳೀತಾ ಕೂಟ ಬಿಡುತ್ತೆ. ಇದು ಹೆಚ್ಚಾಗುತ್ತೆ, ಅದು ಕಮ್ಮಿ ಆಗುತ್ತೆ.
ಹಂಗೆ.
ಹಾಂ,
ಅಂದರೆ ಇದು ಸ್ವಲ್ಪ ದೊಡ್ಡ ಎತ್ತಾಯ್ತದೆ, ಅದು ಸ್ವಲ್ಪ ಅಳತೆ ಎತ್ತು.
ಅಳ್ತಾ ಇರ್ತದೆ. ಇವು ಇವು ಹೆಣ್ಗಡ್ಸ್ಗಳು.
ಬನ್ನಿ ಇವು ಹೇಳಿ. ಇವು ಹೆಣ್ಣು ಕಡ್ಸು
ಹೆಣ್ಗಡ್ಸ್ಗಳು ಎರಡೆರಡಲ್ಲಿ ಆಗಿದ್ದಾವೆ, ಎರಡಲ್ಲಿ ಆಗಿದ್ದಾವೆ.
ಎರಡಲ್ಲ.
ಕೆಲಸ ಪಲ್ಸ ಭಾರಿ ಚೆನ್ನಾಗಿ ಮಾಡ್ತವೆ. ವ್ಯವಸಾಯಕ್ಕೆ ಅಂತಲೇ ಮಡಿಕೊಂಡಿದ್ದೀವಿ.
ಅಂದರೆ ಇವೇನು ಬೆಲೆ ಅಣ್ಣ?
ಇವು ಹಣ 70,000 ಹೇಳ್ತೀವಿ.
70,000,
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ. 60,000 ಕನ ಕೇಳಿದ್ದಾರೆ.
60,000 ತನಕ. ಅಂದರೆ 70,000 ಅಂದರೆ ಒಂದು 2,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀರ.
1,000 2,000 ಕೊಟ್ಬಿಡ್ತೀವಿ.
ಇವು ಅಣ್ಣ?
ಇವು ಅಣ್ಣ 120 ಹಾಕಿದ್ವಿ ನಾವು.
ಇವು 120. ಅಂದರೆ ನೀವೆಲ್ಲ 120 ಕೂಟ ಮಾಡೋದೆ?
120 ಎಲ್ಲ 120 ಅಣ್ಣ. ನಾವು ಯಾವ ಜೋಡಿ ತರಲ್ಲ ಜಾಸ್ತಿ, ನಾವೇ ಜೋಡಿ ಮಾಡೋದು
ಎಲ್ಲ ನೀವೇ ಜೋಡಿ ಮಾಡ್ತೀರಿ? ಇವೇನು ಬೆಲೆ ಆಗವೆ?
ಅಣ್ಣ. ಇವು 58,000 ಆಗ್ಯವು.
58,000.
ಹಾಂ, ಹೋರಿ ಕರುಗಳು ಎಲ್ಲ ಹೆಣ್ಣುಗಸ್ಗಳು, ಹೆಣ್ಣುಗಸ್ಗಳು.
ಇವು ಹೋರಿ ಕರುಗಳು ಇವು? ಹೆಣ್ಣು ಕಡ್ಸಿವು. ನಮ್ಮ ಮುಂದೆ ಇರೋ ಹೋರಿ.
ಹಾಂ, ಹೋರಿ ಅದು. ಇದು ನಮ್ಮವು.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
9880 95 73 83.
9880 95 73 83.
ಹಾಂ, ಇರುತ್ತೆ.
ಅಂದರೆ ಊರಿಗೆ ಬಂದರೂ ನಿಮ್ಮ ಹತ್ರ ಇರ್ತವೆ
ಇದು ಬಿತ್ತನೆಗೆ ಅಂತ ಇದು ಮಾಡಿದ್ವಿ.
ಬಿತ್ತನೆಗೆ ಅಂತ.
ಬೊಬ್ಬೆ ರೋಗ ಆಗ್ಬಿಟ್ಟಿತ್ತು, ಸ್ವಲ್ಪ ಎಲ್ಲ ಕಲೆ ಇದೆ, ಯಾವ ಜಾಸ್ತಿ ಹೋಗ್ಬಿಡುತ್ತೆ.
ಅಂದರೆ ಕಲೆ ಎಲ್ಲ ಹೋಗುತ್ತಲ್ವ ಅದು?
ಇಂಗ್ಲೀಷನ್ನೆಲ್ಲ ಮಾಡಿಸಿದ್ವಿ. ಇದು ಚೆನ್ನಾಗಿ ಬಿತ್ತನೆ ಮಡಗನ ಅಂತ ಇದೇ ಮಾಡ್ತಾಯಿದ್ವಿ, ಚೆನ್ನಾಗಾಗುತ್ತೆ ಅಂತ.
ಅಂದರೆ ಇದು ಬಿತ್ತನೆಗೆ ಮಾಡ್ತೀರಾ ಇದು? ಅಂದರೆ ಜೊತೆ ಸಿಕ್ಕರೆ ಏನಾದ್ರು ಜೊತೆ ಮಾಡ್ತೀರಾ?
ಕೆಟ್ಬಿಟ್ಟಿದೆ. ಜೊತೆ ಸಿಕ್ಕಿದ್ರೆ ಜೊತೆಗಿಂತ ನೋಡೋಣ, ಜೊತೆ ಸಿಕ್ಕರೆ ಮಾಡ್ಬಿಡೋಣ ಅಂತ.
ಬಿತ್ತನೆಗೆ ಅಂತಲೇ ಮಾಡ್ತಿದ್ದೀರಾ? ಅಂದರೆ ಇದೇನೆಲ್ಲ ಆಗೈತೆ ಇದು?
ಇದನ್ನೂ ಅಲ್ಲಾಗಿಲ್ಲ, ಇದು ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ, ಹಾಲಲ್ಲು.
ಇನ್ನೂ ಅಲ್ಲಾಗಿಲ್ಲ. ಅಂದರೆ ಹಾಲಲ್ಲು. ಅಂದರೆ ಬೆಳವಣಿಗೆ ಎಲ್ಲ ಚೆನ್ನಾಗೈತೆ ಇದು.
ಬೆಳವಣಿಗೆ ಎಲ್ಲ ಚೆನ್ನಾಗೈತೆ, ಒಂದು ಸ್ವಲ್ಪ ತಾಕತ್ತಿಲ್ಲ.
ಇನ್ನೂ ಮೇಯ್ಬೇಕಿನ್ನು. ಅಂದರೆ ಮೇಯ್ದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಅಂತ.
ಹಾಂ, ಚೆನ್ನಾಗಾಗುತ್ತೆ. ರೇಖೆ ಪಾಕೆ ಭಾರಿ ಚೆನ್ನಾಗೈತೆ. ಹಳ್ಳಿಕಾರು ಚೆನ್ನಾಗಿ ಕೊಳ್ಳು ಮತ್ತಿ ಭಾರಿ ಚೆನ್ನಾಗಿ ಹುಟ್ಟಿದೆ.
ಹಳ್ಳಿಕಾರ್ ಚೆನ್ನಾಗೈತೆ. ಅಂದರೆ ಸುಳಿ ಎಲ್ಲ ಚೆನ್ನಾಗವೆ,
ಯಾತದ ಸುಳಿ ಪಲಿ ಏನೂ ಇಲ್ಲ.
ಎಲ್ಲ ಪರ್ಫೆಕ್ಟ್ ಆಗವೆ.
ಹಾಂ, ಎಲ್ಲ ಚೆನ್ನಾಗಿದೆ. ಅಲ್ಲೊಂದು ಜೋಡಿ ಇದ್ದಾವೆ, ಅವು ವ್ಯಾಪಾರಕ್ಕೆ ಹೋಗಿವೆ.
ಇನ್ನೊಂದು ಜೋಡಿ
ಇನ್ನೊಂದು ಜೋಡಿ ಅವು ನನ್ನವೇ ಈಗ ಬರ್ತಾವೆ ನೋಡಿ.
ಹೇಗೆ ಈಗ ಬರ್ತಾ ಇರೋದು ಇದು?
ಅದು ಒಂದು 8. ಇದನ್ನು ಹಾಲು ಕುಡಿತಾ ಐತಣ್ಣ.
ಎಷ್ಟು ತಿಂಗಳು ಅಣ್ಣ ಇದಕ್ಕೆ?
ಇದಕ್ಕೊಂದು 9 ತಿಂಗಳಣ್ಣ ಅದು.
ಎಷ್ಟು?
9 ತಿಂಗಳು.
9 ತಿಂಗಳು.
ಹಾಂ
ತಂದಾದ ಮನೆದ ತಂದಾಕಿದ್ದ.
ಅಣ್ಣ, ಅದು ಮನೇಲಿ ಹುಟ್ಟಿದ್ದು, ಇದು ತಂದಿದ್ದು.
ಅಣ್ಣ ಇದು ಏನು ಬೆಲೆ ಆಯ್ತಿದು?
ಇದು ಅಣ್ಣ ಜೊತೆ ಅಲ್ಲಿದೆ ನೋಡಿ. ನಾವು ಜೊತೆ ಇದು ಮಾಡಿದ್ವಿ, ಜೊತೆ ಸ್ವಲ್ಪ ಸಾಕಾಣಿಕೆ ಇಲ್ಲ
ಇದು ಜೊತೆ ಅಂದರೆ ಏನು ಬೆಲೆ ಆಗವೆ ಇವು?
ಅಣ್ಣ. ಇವೆರಡು 120 ಹಾಕಿದ್ವಿ ನಾವು.
ಅಲ್ಲ ಅಲ್ಲ, ಜೋಡಿ ಏನು ಹೇಳ್ತಿದ್ದೀರಾ ಅಂತ?
ಜೋಡಿ 1.20 ಹೇಳ್ತಾ ಇದ್ವಿ.
1.20.
ಏ ನಮ್ದೇ ಬರ್ರಿ.